ಕಲಕೇರಿಯ ಬಸ್ ನಿಲ್ದಾಣವು ಕೆಸರಿನಿಂದ ಆವರಿಸಿಕೊಂಡಿದೆ. ಪ್ರಯಾಣಿಕರು ಬಸ್ ಸ್ಟ್ಯಾಂಡ್ನಿಂದ ಹೊರಗಡೆ ಹೋಗಬೇಕಾದರೆ ಕೆಸರು ರಾಡಿಯಲ್ಲಿ ಕಾಲಿಟ್ಟು ಹೋಗುವ ಪರಿಸ್ಥಿತಿ ಉದ್ಭವವಾಗಿದೆ. ಇಂಥ ಮಳೆಗಾಲದ ಸಂದರ್ಭದಲ್ಲಿ ಮಹಿಳೆಯರು ಬಸ್ ಹತ್ತಬೇಕಾದರೆ ಮತ್ತು ಸಣ್ಣ ಪುಟ್ಟ ಮಕ್ಕಳು ಬಸ್ಸನ್ನು ಹತ್ತಿ ಇಳಿಯಲು ಹರಸಾಹಸ ಪಡಬೇಕಾದ ಪರಿಸ್ಥಿತಿ ಉದ್ಭವವಾಗಿದೆ. ಈ ಒಂದು ಕಲಕೇರಿ ಗ್ರಾಮದಲ್ಲಿ 7 ಪ್ರೌಢಶಾಲೆಗಳಿದ್ದು, 4 ಪದವಿ ಕಾಲೇಜುಗಳಿದ್ದು, 3 ಪದವಿ ಮಹಾವಿದ್ಯಾಲಯ ಕಾಲೇಜುಗಳಿದ್ದು, ಸ್ನಾತಕೋತ್ತರ ಕಾಲೇಜು, ಲಾ ಕಾಲೇಜು ಹಾಗೂ ವಿಜ್ಞಾನ ಕಾಲೇಜುಗಳು ಹಾಗೂ ವೈದ್ಯಕೀಯ ಕಾಲೇಜುಗಳು ಕೂಡ ಇದ್ದರೂ ಕೂಡ ಸುಮಾರು ವಿದ್ಯಾರ್ಥಿಗಳು, ಅಂದರೆ 2-3 ಸಾವಿರ ವಿದ್ಯಾರ್ಥಿಗಳು ಈ ಗ್ರಾಮಕ್ಕೆ ಬಂದು ವಿದ್ಯಾಭ್ಯಾಸವನ್ನು ಮುಗಿಸಿ ತಮ್ಮ ಮನೆಗೆ ತೆರಳುತ್ತಾ ಇದ್ದಾರೆ. ಇಂಥ ಗ್ರಾಮದಲ್ಲಿ ಶ್ರೀ ಮಡಿವಾಳೇಶ್ವರ ದೇವಸ್ಥಾನ ಪ್ರಖ್ಯಾತ ಮತ್ತು ಪುಣ್ಯಕ್ಷೇತ್ರವೆಂದು ಖ್ಯಾತಿಯಾದ ಕಲಕೇರಿಯ ಶ್ರೀ ಗುರು ವೀರಗಂಟಿ ಮಡಿವಾಳೇಶ್ವರರ ದಿವ್ಯ ಕ್ಷೇತ್ರದ ಗ್ರಾಮ. ಈ ಒಂದು ಗ್ರಾಮದಲ್ಲಿ ರಸ್ತೆಯು ಸುಮಾರು ವರ್ಷಗಳಿಂದ ರಾಡಿ ಮತ್ತು ಕೆಸರಿನಿಂದ ತುಂಬಿಕೊಂಡಿದೆ. ಈ ಸಂದರ್ಭದಲ್ಲಿ ಬಸ್ ನಿಲ್ದಾಣದಲ್ಲಿ ರಾಡಿಯ ಒಂದಾದರೆ, ಬಸ್ ನಿಲ್ದಾಣದ ಪಕ್ಕದಲ್ಲಿ ಮಾಜಿ ಶಾಸಕ ಸೋಮನಗೌಡ ಪಾಟೀಲ್ ಅವರು CC ರಸ್ತೆಯನ್ನು ನಿರ್ಮಾಣ ಮಾಡಿದರು. ಆದರೆ ಆ CC ರಸ್ತೆ ನಿರ್ಮಾಣ ಮಾಡಿದ CC ರಸ್ತೆಯ ಮೇಲೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ತಮ್ಮ ತಮ್ಮ ಅಂಗಡಿ ಮಳಿಗೆಗಳನ್ನು ಇಟ್ಟುಕೊಂಡಿದ್ದಾರೆ. ಇದರಿಂದವೂ ಕೂಡ ಸುಮಾರು ಜನರಿಗೆ, ಅಂದರೆ ಬೈಕ್ ಸವಾರರಿಗಾಗಿರ್ಬೋದು ಅಥವಾ ವಾಹನ ಚಾಲಕರಿಗಾಗಿರ್ಬೋದು, ತುಂಬ ತೊಂದರೆ ಆಗ್ತಾಯಿದೆ. ಪೊಲೀಸರು ಕ್ಯಾರೆ ಎನ್ನುತ್ತಿಲ್ಲ. ರಸ್ತೆಯ ಮಧ್ಯದಲ್ಲಿ ಅಂಗಡಿ ಇಟ್ಟುಕೊಂಡರೂ ಕೂಡ ಕಣ್ಣು ಮುಚ್ಚಿ ತಿರುಗಾಡುತ್ತಿರುವ ಪೊಲೀಸ್ ಇಲಾಖೆಯವರು ಗಮನಹರಿಸ್ತಾ ಇಲ್ಲ. ರಸ್ತೆ ಮಧ್ಯದಲ್ಲಿರುವ ಅಂಗಡಿಗಳನ್ನು ತೆರವು ಮಾಡ್ತಾ ಇಲ್ಲ. ಹಾಗಾದರೆ ಜನರ ಪರಿಸ್ಥಿತಿಯನ್ನು ಕೇಳೋರು ಯಾರು? ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಕೂಡ ಕ್ಯಾರೆ ಅಂತ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನೂತನವಾಗಿ ಕಟ್ಟಡ ನಿರ್ಮಾಣವಾಗ್ತಾ ಇದೆ. ಆ ನಿರ್ಮಾಣದ ಹಂತದಲ್ಲಿ ಅಸ್ತವ್ಯಸ್ತವಾಗಿದೆ ಅಂದರೂ ಕೂಡ ಈ ಮಳೆರಾಯನ ಆರ್ಭಟಕ್ಕೆ ತುತ್ತಾಗಿರ್ತಕ್ಕಂಥ ಈ ಒಂದು ಗ್ರಾಮ ಎಲ್ಲೆಂದರಲ್ಲಿ ನೋಡಿದರೂ ಕೂಡ ಕೆಸರಿನಿಂದ ಆವರಿಸಿಕೊಂಡಿದೆ. ಈ ಒಂದು ಗ್ರಾಮದೆಡೆಗೆ ದೇವರಪ್ರಿಯ ಶಾಸಕರು ತಿರುಗಿ ಕೂಡ ನೋಡ್ತಾ ಇಲ್ಲ. ಸಣ್ಣ ಪುಟ್ಟ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು ಅಥವಾ ಬಸ್ ನಿಲ್ದಾಣದಲ್ಲಿ ಒಂದು ಚೂರು ಗರ್ಚ್ ಅಥವಾ ಮರಮನ್ನು ಹಾಕಿಸಿ ದುರಸ್ತಿ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಆಗ್ತಾಯಿಲ್ಲ. ಈ ಸಂದರ್ಭದಲ್ಲಿ PWD ಅಧಿಕಾರಿಗಳಂತೂ ಸಂಪೂರ್ಣವಾಗಿ ತಿರುಗಿ ನೋಡದ ಅಧಿಕಾರಿಗಳಾಗಿದ್ದಾರೆ. ಇಂಥ ಗ್ರಾಮವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಜವಾಬ್ದಾರಿ ಜನಪ್ರತಿನಿಧಿಗಳಿದು ಹಾಗೂ ಅಧಿಕಾರಿಗಳ ಆಗಿದ್ದರೂ ಕೂಡ ಯಾರೂ ಈ ಗ್ರಾಮದ ಕಡೆಗೆ ತಿರುಗಿ ಕೂಡ ಕಣ್ಣು ಹಾಕ್ತಾ ಇಲ್ಲ. ಆದ್ದರಿಂದ ಈ ಗ್ರಾಮದ ಜನತೆ ಸೌಮ್ಯ ಸ್ವಭಾವದವರು, ಶಾಂತಿ ದೂತಕರು ಹಾಗೂ ಶಾಂತಪ್ರಿಯರು ಆದುದರಿಂದ ಶತಶತಮಾನಗಳಿಂದಲೂ ಕೂಡ ಈ ರಾಡಿ ಕೆಸರು ಹೊಲಸು ಅಂತಕ್ಕಂಥ ಜೀವನದಲ್ಲಿಯೇ ಬದುಕ್ತಾ ಇದ್ದಾರೆ. ಯಾರೊಬ್ಬರೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಧ್ವನಿ ಎತ್ತಿದರೂ ಕೂಡ ಹಲವಾರು ಬಾರಿ ಧರಣಿ ಸತ್ಯಗಳಾಗಿದ್ದಾವೆ, ಹೋರಾಟ ಆಗಿದ್ದಾವೆ, ಮನವಿಗಳು ಸಲ್ಲಿಸಿದ್ದಾರೆ. ಆದರೂ ಕೂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇವರ ಧರಣಿ, ಇವರ ಮನವಿಗಳನ್ನು ಕಸದ ಬುಟ್ಟೆಯಲ್ಲಿ ಬಿಸಾಕ್ತಾ ಇದ್ದಾರೆ ವಿನಃ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಕಡಿಮೆ ಆಗಿ ಕಾಣ್ತಾ ಇದೆ.